ಹಾಡಿ ಹೇಳುವೆ ದೈವಕ್ಕ ಹೆಣ್ಣಾಗಿ ಹುಟ್ಟಬಾರದು ಮರುತೇಕ. ಕೊಡಕ ಗಂಡ ಘಂಟ ಬೆದ್ದ ಬಾಳ್ಯಾಕ ಮಕ್ಕಳಿಗೊಯ್ದು ಹ್ಯಾಂಗ್ ಹಚ್ಚಲಿ ಒಗತನಕ. ಕುಡಕ ಗಂಡ ಗಂಟ ಬಿದ್ದ ಬಾಳ್ಯಾಕ ಹೆಣ್ಣು ಮಕ್ಕಳಿಗೊಯ್ದು ಹ್ಯಾಂಗ್ ಹಚ್ಚಲಿ ವಾಗತನಕ.
ಮುಟ್ಟಬಾರದು ಮಾರತೇಕ. ಹಾಡಿ ಹೇಳುವೆ ದೈವಕ್ಕ ಹೆಣ್ಣಾಗೆ ಮುಟ್ಟಬಾರದು ಮಾರತೇಕ. ಕುಡುಕ ಗಂಡ ಗಂಟು ಬಿದ್ದ ಬಾಳ್ಯಾಕ ಮಕ್ಕಳಿಗೆ ಒಯ್ದು ಹ್ಯಾಂಗ ಹತ್ತಲಿ ವಾಗತನಕ. ಕೊಡಕ ಗಂಡ ಗಂಟ ಬಿದ್ದ ಬಾಳ್ಯಾಕ ಹೆಣ್ಮಕ್ಕಳಿಗೆ ಒಯ್ದು ಹ್ಯಾಂಗ ಹತ್ತಲಿ ವಾಗತನಕ.
ತವ್ರ ಮನೆಗೆ ದಾರಿಲ್ಲ ಹೋಗೋದಕ್ಕ ತಾಯಿ ತೀರ್ಯಾಳ್ ನಾ ಬಂದ ವರುಷಕ್ಕ. ತವ್ರ ಮನೆಗೆ ಹಾದಿಲ್ಲ ಹೋಗೋದಕ್ಕ ತಾಯಿ ತೀರ್ಯಾಳ್ ನಾ ಬಂದ ವರುಷಕ್ಕ. ಅಣ್ಣನ ಹೆಂಡ್ರು ಬಾಳಾರ ನಾಜೂಕ ನಾಯಿಕ್ಕಿಂತ ಕೀಳಾಗಿ ನೆವ್ರ ಮನಕ. ಅಣ್ಣನ ಹೆಂಡ್ರು ಬಾಳಾರ ನಾಜೋಕ ನಾಯಿಕ್ಕಿಂತ ಕೀಳಾಗಿ ನೆವ್ರ ಮನಕ.
ಬಾಳ್ಯಾಕ ಮಕ್ಕಳಿಗೆ ಒಯ್ದು ಹಂಗ ಹತ್ತಲಿ ವಾಗತನಕ.
ಆಹಾ.
ಕೊಡಕ್ಕ ಗಂಡ ಗಂಟು ಬಿದ್ದ ಬಾಳ್ಯಾಕ ಹೆಣ್ಮಕ್ಕಳಿಗೆ ಒಯ್ದು ಹಂಗ ಹತ್ತಲಿ ವಾಗತನಕ.
ಮೂರು ಮಕ್ಕಳು ಬಂದಾರ ಗಣಕ, ಒಂದು ವಾರ ನಿಂದ್ರಲ್ಲ ಹತ್ಯಕ. ಮೂರು ವಾರ ಬಂದವ ಪ್ರಾಯಕ, ಬಂದು ವಾರ ನಿಂದ್ರವಲ್ಲ ಹತ್ಯಕ. ಎದ್ದು ಹೊಲ ಮಾರ್ಯಾನ ತನ್ನ ಚಟಕ, ನನ್ನ ಗಂಡ ಯಾವಾಗಂತದ ಗೊಟಕ. ಎದ್ದ ಹೊಲ ಮಾರ್ಯಾನ ತನ್ನ ಚಟಕ, ನನ್ನ ಗಂಡ ಯಾವಾಗಂತದ ಗೊಟಕ.
ಹಾಡಿ ಹೇಳುವೆ ದೈವಕ ಹೆಣ್ಣಾಗಿ ಹುಟ್ಟಬಾರದು ಮರತೇಕ. ಹಾಡಿ ಹೇಳುವೆ ದೈವಕ ಹೆಣ್ಣಾಗಿ ಹುಟ್ಟಬಾರದು ಮರತೇಕ. ಹುಡ್ಕ ಗಂಟು ಬಿದ್ದ ಬಾಳ್ಯಾಕ ಮಕ್ಕಳಿಗೆ ಒಯ್ದು ಹಂಗ ಹತ್ತಲಿ ವಾಗತನಕ. ಹುಡಕ ಗಂಡ ಗಂಟು ಬಿದ್ದ ಬಾಳ್ಯಾಕ ಹೆಣ್ಮಕ್ಕಳಿಗೆ ಒಯ್ದು ಹಂಗ ಹತ್ತಲಿ ವಾಗತನಕ. ಅದಕ್ಕ ಭೀಮಣ್ಣ,
ಏನ್ರಿಪ್ಪ?
ಹೆಣ್ಣು ಮಕ್ಕಳು ಹುಟ್ಟಿ ಬಂದ ಮ್ಯಾಲ
ಹೌದು.
ತವರ ಮನಿಯೊಳಗ ಬಹಳ ಚಂದ ಇರ್ತಾರ.
ಹೌದಲ್ರಿಪ್ಪ.
ಮುಂದ ಗಂಡನ ಮನೆಗೆ ಮಾಡಿ ಕೊಟ್ಟಾಗ
ಹಾ
ಅವರು ಟೈಮ್ ಸರಳಿತ್ತು, ಚಲೋ ಗಂಡ ಸಿಗ್ತಾನ.
ಹೌದು.
ಮತ್ತ ಟೈಮೇ ಎಡವಟ್ಟಿತ್ತಪ್ಪ ಅಂತಂದ್ರ ಕುಡುಕ ಗಂಡನೂ ಸಿಗಬಹುದು.
ಹೌದು.
ಕುಡುಕ ಗಂಡ ಸಿಕ್ಕ ಬಳಕೆ ಏನಾಕೈತಿ?
ಏನಾಗ್ತದ್ರಿಪ್ಪ?
ಏನ್ ಹಾಕದಪ್ಪ ಅಂತಂದ್ರ ನೋಡ್ರಿ, ಆ ಬಾಳೆ ಹೆಣ್ಣು ಮಗಳು ಹೆಂಗ ಮಾಡ್ಬೇಕು?
ಹೌದು. ಹಾ
ಮನಿ ಒಳಗ ಕುಡುಕ ಗಂಡದಾನ, ಹೆಣ್ಣು ಮಕ್ಕಳು ಪ್ರಾಯಕ್ಕ ಬಂದಾರ.
ಹೌದು. ಹೌದಲ್ರಿಪ್ಪ.
ಆ ತಾಯಿಗೆ ಹೆಣ್ಣು ಮಕ್ಕಳಿಗೆ ಹೆಂಗ ಹಚ್ಚಬೇಕು ದಡಕ?
ಹಾ
ನಾ ಏನು ಮಾಡಲಿ, ಒಪ್ಪತ್ತು ಉಂಡ್ರ ಒಪ್ಪತ್ತಿಲ್ಲ.
ಹಾ
ನನ್ನ ಬಾಳೆ ಹೆಣ್ಣು ಮಕ್ಕಳು ದೊಡ್ಡವರಾಗ್ಯಾರ, ನನ್ನ ಗಂಡ ಬ್ಯಾಡಂದ್ರು ಬಿಡಲ್ಲ, ಕುಡಿ ಚಟನೆ ಹೋಗಲ್ದು, ದಿನಾನು ದಾರು ಕುಡಿತಾನ, ಬರ್ತಾನ, ಹೊಡಿತಾನ, ರೊಕ್ಕ ಒಯ್ತಾನ.
ಹೌದು.
ಹಿಂಗಾದ್ರೆ ಹೆಂಗ ಮಾಡೋದು?
ಹಾ
ರೇವಣ ಸಿದ್ಧಗ ಬೀರದೇವರ ಮಾಳಿಂಗರಾಗಿ ಬೇಡ್ಕೊತಾಳ.
ಹೌದು.
ಯಪ್ಪ ಭಗವಂತ, ನನ್ನ ಎಂದ ಕಣ್ಣು ತೆರಿತಿಪ್ಪ ಅಂದಾಗ ಆ ದುಃಖದಿಂದ ಹೆಣ್ಮಗಳು ಹಂಗೆ ಸಂಸಾರ ಸಾಗಿ ಹೊಕ್ಕದ.
ಹಾ ಹೌದು. ಹೌದಲ್ರಿಪ್ಪ.
ಇವ ಗಂಡ ದಿನ ಕುಡಿದು ಬರಾವ, ಎಲ್ಲೆಲ್ಲಿ ರೊಕ್ಕ ಇಟ್ಟಾಳ ಅಲ್ಲಿ ಒದ್ಯಾವ, ಹೆಣ್ಮಗಳಿಗೆ ಒಯ್ಯಾವ.
ಹಾ ಹೌದ್ ಹೌದ್.
ಒಯ್ದು ದಾರು ಕುಡಿದು ಎಟ್ಟೊತ್ತಿಗೆ ಬರಾವ, ರಾತ್ರಿ ಬಾರಕ್ಕ ಬರಾವ.
ಹೌದ್.
ನೋಡ್ರಿ ಬಾಳೆ ಹೆಂಗೈತಿ.
ಹೆಣ್ಣು ಮಕ್ಕಳು ಮನಿಯೊಳಗ ದೊಡ್ಡವರಾಗ್ಯಾರ, ಬಿಗತಾನ ಸಿಕ್ಕೈತಿ ಒಳ್ಳೇದು.
ಹೌದು. ಹಾ ಹಾ
ಈ ಗಂಡ ಬಾರಕ್ಕ ಹೋದ, ಬೀಗರು ಮುಂಜಾನೆ ಎಂಟಕ್ಕೆ ಬರ್ತಾರ.
ಹಾ ಹೌದು ಹೌದು.
ಹೆಂಗ ಮಾಡ್ಬೇಕು ಹೆಣ್ಣು ಮಗಳು?
ಹಾ ಹೌದು.
ಮನ್ಯಾಗ ರೊಕ್ಕಿಲ್ಲ, ಚಾ ಮಾಡ್ಬೇಕಂದ್ರ ಚಾ ಪುಡಿ ಇಲ್ಲ, ಸಕ್ಕರೆ ಇಲ್ಲ.
ಹಾ
ನೆರಮನಿಯವ ಕಾಕನ ಬಲ್ಲಿ ಹೊಕ್ಕಾಳ.
ಹೌದು ಹೌದು.
ಯಪ್ಪ ಕಾಕ, ನನ್ನ ಪರಿಸ್ಥಿತಿ ಬಹಳ ಕೆಟ್ಟ ಹೋಗ್ಯದ, ಇನ್ನು ನಾ ಹೆಂಗ ಮಾಡ್ಲಿ?
ಹೋ ಹೌದು.
ಬೀಗರೇ ಬಂದು ಕೂತಾರ,
ಛಾ ಮಾಡ್ಲಕ್ಕರ ಹಕ್ಕಿಲ್ಲ,
ಸಕ್ರಿ ತರಬೇಕಾಗ್ಯದ.
ಹೌದ್
ಅವಾಗ ಆ ಕಾಕ ಬಹಳ ಚಲೋ ಇತ್ತ, ಒಳ್ಳೆ ಗುಣದವ.
ಹೌದ್ ಹೌದು.
ಆ ಕಾಕ ಕರೆದ್ ಹೇಳ್ತಾನ, ಯವ್ವ ಚಲೋ ಬೀಗ್ತಾನ ಬಂದೈತಿ, ಇಂಥ ಬೀಗ್ತಾನ ನೀ ಬಿಡಕ್ ಹೋಗ್ಬೇಡ, ನಾ ನಿನಗ ರೊಕ್ಕ ಕೊಡ್ತೀನಿ, ಹೋಗಿ ಸಕ್ಕರಿ ತಗೊಂಡ ಬಾ, ಚಾ ಮಾಡು ಅಂದಾಗ ರೊಕ್ಕ ಕೊಟ್ಟ ನೆರಮನಿ ಕಾಕ.
ಏನತ್ರಿಪ್ಪ? ಹಾ ಅದೇ ಹೌದ್ ಹೌದು. ಹಾ
ಎಷ್ಟು ಒಳ್ಳೆ ಗುಣದವ.
ಹೌದ್ ಹೌದು.
ರೊಕ್ಕ ಕೊಟ್ಟಾಗ ಹೋಗಿ ಸಕ್ಕರೆ ತಂದಳು, ಚಾ ಪುಡಿ ತಂದಳು.
ಹೌದ್
ಬೀಗರಿಗೆ ಚಾ ಮಾಡಿ ಹಾಕಿ ಅಗದಿ ಬಹಳ ಚಂದ ಮಾತಾಕತಿ ನಡೆದು.
ಹೌದ್
ಇನ್ನು ಮುಂದ
ಹಾ
ಲಗ್ನ ಮಾಡಿ ಕೊಡಬೇಕಾದ್ರೆ ಎಷ್ಟು ಕಷ್ಟ ಐತಿ.
ಹೌದ್
ಎಲ್ಲಾ ಸಜ್ಜಾಯ್ತು.
ಹೌದು.
ಆದ್ರೆ ಹೆಣ್ಮಗಳ ಬಲ್ಲಿ ಮಾತಾಕತಿ ನಡೆದು
ಹಾ
ಅವಾಗ ಹೆಣ್ಮಗಳ ಕಣ್ಣಾಗ ನೀರು ತಂದಳು, ನನ್ನ ಬಲ್ಲಿ ಏನೂ ಇಲ್ಲ.
ಹೌದು ಹೌದು.
ಇನ್ನು ಬೀಗರ ಎದ್ದು ಹೋಗ್ಬೇಕಂತ ತಯಾರಾಕಾರ. ನೆರಮನಿ ಕಾಕ ಒಂದ್ ಮಾತು ಹೇಳ್ತಾನ,
ಏನ್ ಹೇಳ್ತಾನ್ರಿಪ್ಪ ಮಾತಾ?
ಆ ಹೆಣ್ಮಗಳ ಬಲ್ಲಿ ಏನೂ ಇಲ್ಲ ಅಂತ ತಿಳ್ಕೊಬ್ಯಾಡ್ರಿ.
ಹೌದು.
ಅವರು ತವರ ಮನೆದಿಂದ ದೀಡ್ ತೊಲಿ ಬಂಗಾರ ಹಾಕ್ಯಾರ,
ಹಾ
ಕೊಳ್ಳಾಗೈತಿ ಆ ದೀಡ್ ತೊಲಿ ಬಂಗಾರ ಮುಗ್ ಮುಗಿಸ್ಕೊಂಡು ಮುಂದ ಮುಂದ ಏನೇನ್ ಆಕೈತಿ ಅನ್ನೋದು, ಹೆಂಗ ಆಕೈತಿ, ಹೆಂಗ ಬರ್ತೈತಿ.
ಹೌದ್ ಹೌದು.
ಹೆಣ್ಣು ಮಕ್ಕಳು ಹುಟ್ಟಿ ಬಂದ ಮೇಲೆ ಒಳ್ಳೆ ಮನಿತನ ಸಿಕ್ಕರ ಬಾಳೆ ಚಂದ ಐತಿ, ಕುಡುಕ ಗಂಡ ಸಿಕ್ಕರ ಹೆಂಗ ಆಕೈತಿ ಬಾಳೆ ಅನ್ನೋದು ಹಾಡಿ ಹೇಳು ಭಾಗಣ್ಣ.
ಹಾ ಹೌದು. ಹಾ
ಈಗ ಭಾಗಣ್ಣ ಏನ್ ಹಾಡದಿ?
ಹಾ
ಹೆಣ್ಣು ಮಕ್ಕಳು ಸಂಘ ಬಂದು ದೇಶಕ್ಕತ್ತೇಳಿ ಹಾಡದಿ.
ಹೌದು ಹೌದು ಹೌದು.
ಯಾವ ಸಂಗತ ತಿಳ್ಕೋಬೇಕು
ಡೊಳ್ಳಿನ ಸಂಘರಿಪ್ಪ.
ಅಲ್ರಿಪ್ಪ.
ಹಾ ಹಾ
ಈಗ ಉತ್ತರ ಕರ್ನಾಟಕದಾಗ ನೀವು ಹೇಳ್ದಂಗ ಡೊಳ್ಳಿನ ಸಂಘ ಹೆಣ್ಣು ಮೇಲೆ ಬಾಳ ಆಗಿ ಹೋಗ್ಯಾವು,
ಭಜನಾ ಸಂಘ ಆಗ್ಯಾವು.
ಊರಿಗೆ ನಾಲ್ಕು ಐದು ಮೇಳ ಆಗ್ಯಾವು.
ಹೌದ್.
ಆ ಸಂಘ ಅಲ್ಲಿದು.
ಮತ್ತೆ ಆ ಸಂಘರಿಪ್ಪ ಗುರುಗಳ?
ಇದು ಯಾವ ಸಂಘ ಅಂದ್ರ ಈಗ ಮಾಡ್ತಾರ ನೋಡ್ರಿ, ವಾರ ತುಂಬ್ತಾರ, ಬಿಸಿ ಇಪ್ಪತ್ತು ರೂಪಾಯಿ ತುಂಬ್ತಾರ, ತಿಂಗಳಿಗೆ ನೂರ ಅಂತ ಹೇಳಿ ತುಂಬ್ತಾರ.
ಹಾ ಬಿಸಿ. ಹೌದ್ ಹೌದ್. ಹೌದು
ಈ ಸಂಘದೊಳಗ ಹೆಣ್ಮಗಳು ಭಾಗಿಯಾದಳು.
ಹೌದ್ ಹೌದು.
ಅವಾಗ ಮುಂದೆ ಏನಾಕೈತೆ ಅನ್ನೋದು.
ಹೆಣ್ಣು ಮಕ್ಕಳ ಸಂಘ ಬಂದು ದೇಶಕ್ಕ ನಾ ಹೋಗಿ ಸೇರಿನಿ ನಡು ಬರಕ. ಹೆಣ್ಣು ಮಕ್ಕಳ ಸಂಘ ಬಂದು ದೇಶಕ್ಕ ನಾ ಹೋಗಿ ಸೇರಿನಿ ನಡು ಬರ್ಕ. ಅರಮಾನಿ ಗೆಳತಿದ್ಳು ಮಾಣಿಕ ರೊಕ್ಕ ಲೆಕ್ಕ ಅಕ್ಕಿಯ ಹಂತ್ಯಾಕ. ನೆರಮಾನಿ ಗೆಳತಿದ್ಳು ಮಾಣಿಕ ರೊಕ್ಕ ಲೆಕ್ಕ ಅಕ್ಕಿಯ ಹಂತ್ಯಾಕ.
ಹಾಡಿ ಹೇಳುವೆ ದೈವಕ್ಕ ಹೆಣ್ಣಾಗಿ ಹುಟ್ಟಬಾರ್ದು ಮರತೇಕ. ಹಾಡಿ ಹೇಳುವೆ ದೈವಕ್ಕ ಹೆಣ್ಣಾಗಿ ಹುಟ್ಟಬಾರ್ದು ಮರತೇಕ. ಹುಡುಕ ಗಂಟ ಬಿದ್ದ ಬಾಳೆಕ ಮಕ್ಕಳಿಗೆ ಒಯ್ದು ಹ್ಯಾಂಗ ಹಚ್ಚಲಿ ವಾಗತನಕ. ಹುಡುಕ ಗಂಡ ಗಂಟ ಬಿದ್ದ ಬಾಳೆಕ ಹೆಣ್ಮಕ್ಳಿಗೆ ಒಯ್ದು ಹ್ಯಾಂಗ ಹಚ್ಚಲಿ ವಾಗತನಕ.
ದೊಡ್ಡ ಮಗಳ ಕುಂಕುಮ ಕಾರ್ಯಕ ಕೂಲಿ ಮಾಡಿ ರೊಕ್ಕಿದ್ದು ಬಲ್ಯಾಕ. ದೊಡ್ಡ ಮಗಳ ಎಂಗೇಜ್ಮೆಂಟಕ ಕಸ ತೆಗೆದಿದ್ದು ರೊಕ್ಕಿದ್ದು ಬಲ್ಯಾಕ. ಹೊಡದ ಒಯ್ದ ಮುರಿದಾವ ಸಂದಕ ಹೋದ ಯಕ್ಕ ಯಾರು ಕುಡಿಯುವುದಕ್ಕ. ಹೊಡದ ಒಯ್ದ ಮುರಿದಾವ ಸಂದಕ ಹೋದ ಯಕ್ಕ ಇಸ್ಪೆಟ ಆಡೋದಕ್ಕ.
ಹಾಡಿ ಹೇಳುವೆ ದೈವಕ್ಕ ಹೆಣ್ಣಾಗಿ ಹುಟ್ಟಬಾರ್ದು ಮರತೇಕ. ಹಾಡಿ ಹೇಳುವೆ ದೈವಕ್ಕ ಹೆಣ್ಣಾಗಿ ಹುಟ್ಟಬಾರ್ದು ಮರತೇಕ. ಹುಡುಕ ಗಂಡ ಗಂಟ ಬಿದ್ದ ಬಾಳೆಕ ಮಕ್ಕಳಿಗೆ ಒಯ್ದು ಹ್ಯಾಂಗ ಹಚ್ಚಲಿ ವಾಗತನಕ. ಹುಡುಕ ಗಂಡ ಗಂಟ ಬಿದ್ದ ಬಾಳೆಕ ಮಕ್ಕಳಿಗೆ ಒಯ್ದು ಹ್ಯಾಂಗ ಹಚ್ಚಲಿ ವಾಗತನಕ.
ಸೋತ್ ಬಂದ ರಾತ್ರಿಯ ಬಾರಕ ಬೀಗರು ಬಂದ್ರು ಮುಂಜಾನೆ ಎಂಟಕ. ಸೋತ್ ಬಂದ ರಾತ್ರಿಯ ಬಾರಕ ಬೀಗರು ಬಂದ್ರು ಮುಂಜಾನೆ ಎಂಟಕ. ನನ್ನ ಗೋಳ ಏನು ಹೇಳಲಿ ದೈವಕ ಹೆಣ್ಮಕ್ಕಳಾಗಿ ಹುಟ್ಟಬಾರದು ಮರುತೇಕ. ನನ್ನ ಗೋಳ ಏನು ಹೇಳಲಿ ದೈವಕ ಹೆಣ್ಮಕ್ಕಳಾಗಿ ಹುಟ್ಟಬಾರದು ಮರುತೇಕ.
ಹಾಡಿ ಹೇಳುವೆ ದೈವಕ್ಕ ಹೆಣ್ಣಾಗಿ ಹುಟ್ಟಬಾರ್ದು ಮರತೇಕ. ಹಾಡಿ ಹೇಳುವೆ ದೈವಕ್ಕ ಹೆಣ್ಣಾಗಿ ಹುಟ್ಟಬಾರ್ದು ಮರತೇಕ. ಹುಡುಕ ಗಂಡ ಗಂಟ ಬಿದ್ದ ಬಾಳೆಕ ಮಕ್ಕಳಿಗೆ ಒಯ್ದು ಹ್ಯಾಂಗ ಹಚ್ಚಲಿ ವಾಗತನಕ. ಹುಡುಕ ಗಂಡ ಗಂಟ ಬಿದ್ದ ಬಾಳೆಕ ಹೆಣ್ಮಕ್ಳಿಗೆ ಒಯ್ದು ಹ್ಯಾಂಗ ಹಚ್ಚಲಿ ವಾಗತನಕ.
ನೆರಮಾನವ ಎತ್ತವ ಹಬ್ಬಕ್ಕ ನಾ ಹೋಗಿ ಬಿದ್ದವನ ಪಾದಕ್ಕ. ನರಮಾನವ ಎತ್ತವ ಒಬ್ಬ ಕಾಕ, ನಾ ಹೋಗಿ ಬಿದ್ದವನ ಪಾದಕ್ಕ. ನನ್ನ ಮಗಳಿಗೆ ಬಂದಾರ ಬೇಡುವುದಕ್ಕ, ರೊಕ್ಕ ಇಲ್ಲ ಚಾಪಣಿ ಮಾಡುವುದಕ್ಕ. ನನ್ನ ಮಗಳಿಗೆ ಬಂದಾರ ಬೇಡುವುದಕ್ಕ, ರೊಕ್ಕ ಇಲ್ಲ ಚಾಪಣಿ ಮಾಡುವುದಕ್ಕ.
ಕುಡಕ ಗಂಡ ಗಂಟಲಿಂದ ಬಾಳ್ಯಾಕ ಮಕ್ಕಳಿಗೆ ಒಯ್ದು ಹ್ಯಾಂಗ ಹತ್ರಿ ತನಕ. ಕುಡಕ ಗಂಡ ಗಂಟಲಿಂದ ಬಾಳ್ಯಾಕ ಮಕ್ಕಳಿಗೆ ಒಯ್ದು ಹ್ಯಾಂಗ ಹತ್ರಿ ತನಕ.
ಮಗಳತ್ತ ತಿಳಿದಾನ ತನ್ನ ಮನಕ, ರೊಕ್ಕ ಕೊಟ್ಟ ಹಿಡಬೇಡ ಬೀಗ ತನಕ. ಮಗಳಂತ ತಿಳಿದಾನ ತನ್ನ ಮನಕ, ರೊಕ್ಕ ಕೊಟ್ಟ ಹಿಡಬೇಡ ಬೀಗ ತನಕ. ಮಾತಕತಿ ದೈವ ಕೂತ ಬಳಕ, ನಿಶ್ಚಯಿತೋ ಹಿಡ್ತಲಿ ಬಂಗಾರಕ. ಮಾತಕತಿ ದೈವ ಕೂತ ಬಳಿಕ, ನಿಶ್ಚಯಿತೋ ದಿಡ್ತಲಿ ಬಂಗಾರಕ.
ಹೇಳುವ ದೈವಕ್ಕ ಕಣ್ಣಾಗಿ ಹೊಟ್ಟಬಾರ್ದು ಮರತೇಕ. ಅಡಿ ಹೇಳುವ ದೈವಕ್ಕ ಕಣ್ಣಾಗಿ ಹೊಟ್ಟಬಾರ್ದು ಮರತೇಕ. ಕುಡಕ ಗಂಡ ಗಂಟಲೆಂದು ಬಾಳಕ ಮಕ್ಕಳಿಗೆ ಒಯ್ದು ಹ್ಯಾಂಗ ಹತ್ರಿ ತನಕ. ಕುಡಕ ಗಂಡ ಗಂಟಲೆಂದು ಬಾಳಕ ಮಕ್ಕಳಿಗೆ ಒಯ್ದು ಹ್ಯಾಂಗ ಹತ್ರಿ ತನಕ.
ಲಗ್ನಟ್ಟು ಹದಿನೈದು ದಿವಸಕ್ಕ ಹೆಣ್ಣ ಮಗಳು ಕಣ್ಣೀರ್ ಹಾಕ್ತಾಳ ನೆಲಕ್ಕ. ಮದುವೆ ಕಾರ್ಯ ಹದಿನೈದು ದಿವಸಕ್ಕ ಹೆಣ್ಣ ಬಾಲಿ ಕಣ್ಣೀರಿಡ್ತಾಳ ನೆಲಕ್ಕ. ಗೆಳತಿ ಬಂದು ಹೇಳಳ ಮಾಣಿಕ, ಸಂಘದ ಮ್ಯಾಲ ಸಾಲ ಕೊಡ್ತದ ಬ್ಯಾಂಕ. ಗೆಳತಿ ಬಂದು ಹೇಳಳ ಮಾಣಿಕ, ಸಂಘದ ಮ್ಯಾಲ ಸಾಲ ಕೊಡ್ತದ ಬ್ಯಾಂಕ.
ಕಣ್ಣಾಗಿ ಹೊಟ್ಟಬಾರ್ದು ಮರತೇಕ. ಅಲ್ಲಿ ಹೇಳುವ ದೈವಕ್ಕ ಕಣ್ಣಾಗಿ ಹೊಟ್ಟಬಾರ್ದು ಮರತೇಕ. ಕುಡಕ ಗಂಡ ಗಂಟಲೆಂದ ಬಾಳಕ ಮಕ್ಕಳಿಗೆ ಒಯ್ದು ಹ್ಯಾಂಗ ಹತ್ರಿ ತನಕ. ಕುಡಕ ಗಂಡ ಗಂಟಲೆಂದ ಬಾಳಕ ಹೆಣ್ಮಕ್ಳಿಗೆ ಒಯ್ದು ಹ್ಯಾಂಗ ಹತ್ರಿ ತನಕ.
ಲಗತಿಥಿ ಬಂದದ ಸನಿಯಕ, ಸಾಲ ತಂದಾಳ ಎಲ್ಲರೊಪ್ಪಿದ ಬಳಿಕ. ಲಗತಿಥಿ ಬಂದದ ಸನಿಯಕ, ಸಾಲ ತಂದಾಳ್ ಎಲ್ಲರೊಪ್ಪಿದ ಬಳಿಕ. ಐವತ್ತು ಸಾವಿರದ ಬರ್ದಾರ ಚಕ್ಕ, ನಾಳೆ ಬರ್ರಿ ಮುಂಜಾನೆ ಹತ್ತಕ. ಐವತ್ತು ಸಾವಿರದ ಬರ್ದಾರ ಚಕ್ಕ, ನಾಳೆ ಬರ್ರಿ ಮುಂಜಾನೆ ಹತ್ತಕ.
ಕುಡಕ ಗಂಡ ಗಂಟ ಬಾಳಕ ಮಕ್ಕಳಿಗೆ ಒಯ್ದು ಹ್ಯಾಂಗ ಹತ್ಲೆ ತನಕ. ಕುಡಕ ಗಂಡ ಗಂಟ ಬಿದ್ದ ಬಾಳಕ ಮಕ್ಕಳಿಗೆ ಒಯ್ದು ಹ್ಯಾಂಗ ಹತ್ಲೆ ತನಕ.
ಲಗ್ನ ಸತಿಗೆ ಹೊಯ್ತಾರ ಬಾಜರ್ಕ, ಗಂಡ ಬಂದ ಕುಡದವ ಭರ್ಚಕ. ಲಗ್ನ ಸತಿಗೆ ಹೊಯ್ತಾರ ಬಾಜರ್ಕ, ಗಂಡ ಬಂದ ಕುಡದವ ಬರ್ಚಕ. ನನ ಕೇಳರ ಯಾ ಮಗ ಕೊಟ್ಟನ ರೊಕ್ಕ, ಹೊಯ್ದ ಯಾಕ ಯಾರು ಕುಡಿಯುವುದಕ್ಕ. ನನಗ ಕೇಳರ ಯಾ ಮಗ ಕೊಟ್ಟನ ರೊಕ್ಕ, ಕಸ್ಕೊಂಡು ಹೋದ ಯಾರು ಕುಡಿಯುವುದಕ್ಕ.
ಹಾಡಿ ಹೇಳುವ ದೈವಕ್ಕ ಹೆಣ್ಣಾಗಿ ಹುಟ್ಟಬಾರ್ದು ಮರತೇಕ. ಹಾಡಿ ಹೇಳುವ ದೈವಕ್ಕ ಹೆಣ್ಣಾಗಿ ಹುಟ್ಟಬಾರ್ದು ಮರತೇಕ. ಕುಡಕ ಗಂಡ ಗಂಟ ಬೆದ್ದ ಬಾಳಕ ಮಕ್ಕಳಿಗೆ ಒಯ್ದು ಹ್ಯಾಂಗ ಹತ್ಲೆ ತನಕ. ಕುಡಕ ಗಂಡ ಗಂಟ ಬೆದ್ದ ಬಾಳಕ ಮಕ್ಕಳಿಗೆ ಒಯ್ದು ಹ್ಯಾಂಗ ಹತ್ಲೆ ತನಕ.
ಮನಸ್ಸಿಗೆ ಹಾಕ ತಾಳ ಲೆಕ್ಕ, ಸುಖ ಇಲ್ಲ ನಾನು ಸಾಯುವ ತನಕ. ಮನಸ್ಸಿಗೆ ಹಾಕ ತಾಳ ಲೆಕ್ಕ, ಸುಖ ಇಲ್ಲ ನಾನು ಸಾಯುವ ತನಕ. ಏನಾರೆ ಮಾಡಿಕೊಳ್ಳೆನ ಜೀವಕ, ಎದ್ದವರು ಹೋಗ್ತಾರ ಲಗ್ಗಣಕ. ಏನಾರೆ ಮಾಡಿಕೊಳ್ಳೆನ ಜೀವಕ, ಎದ್ದವರು ಹೋಗ್ತಾರ ಲಗ್ಗಣಕ.
ಹಾಡಿ ಹೇಳುವ ದೈವಕ್ಕ ಹೆಣ್ಣಾಗಿ ಹುಟ್ಟಬಾರ್ದು ಮರತೇಕ. ಹಾಡಿ ಹೇಳುವ ದೈವಕ್ಕ ಹೆಣ್ಣಾಗಿ ಹುಟ್ಟಬಾರ್ದು ಮರತೇಕ. ಕುಡಕ ಗಂಡ ಗಂಟ ಬೆದ್ದ ಬಾಳಕ ಮಕ್ಕಳಿಗೆ ಒಯ್ದು ಹ್ಯಾಂಗ ಹತ್ಲೆ ತನಕ. ಕುಡಕ ಗಂಡ ಗಂಟ ಬೆದ್ದ ಬಾಳಕ ಮಕ್ಕಳಿಗೆ ಒಯ್ದು ಹ್ಯಾಂಗ ಹತ್ಲೆ ತನಕ.
ಮಕ್ಕಳ ಮಾರಿ ನೋಡ್ಯಾಳ ಬೆಳತನಕ, ಉರ್ಲ ಹಾಕೊಂಡ್ಳು ನಸ್ಕಿನ ನಾಕೂಕ. ಮಕ್ಕಳ ಮಾರಿ ನೋಡ್ಯಾಳು ಬೆಳತನಕ, ಉರ್ಲ ಹಾಕೊಂಡ್ಳು ನಸ್ಕಿನ ನಾಕೂಕ. ಕುಡದ್ ಬಿಡ್ರಿ ಬೆಂಕಿ ಹತ್ತದ ಬಾಳ್ಯಾಕ, ನಂದಣ್ಣ ಮಾರ ಹೇಳನೋ ಜನಕ. ಕುಡದ್ ಬಿಡ್ರಿ ಬೆಂಕಿ ಹತ್ತದ ಬಾಳ್ಯಾಕ, ನಂದಣ್ಣ ಮಾರ ಹೇಳನೋ ಜನಕ.
ಹಾಡಿ ಹೇಳುವೆ ದೈವಕ್ಕ ಹೆಣ್ಣಾಗಿ ಹುಟ್ಟಬಾರ್ದು ಮರತೇಕ. ಹಾಡಿ ಹೇಳುವೆ ದೈವಕ್ಕ ಹೆಣ್ಣಾಗಿ ಹುಟ್ಟಬಾರ್ದು ಮರತೇಕ. ಗಂಟು ಬಿದ್ದ ಬಾಳ್ಯಾಕ ಮಕ್ಕಳಿಗೊಯ್ದು ಹ್ಯಾಂಗ ಹಚ್ಚದೇವಾಗ ತನಕ. ಕುಡುಕ ಗಂಡ ಗಂಟು ಬಿದ್ದ ಬಾಳ್ಯಾಕ ಹೆಣ್ಮಕ್ಳಿಗೊಯ್ದು ಹ್ಯಾಂಗ ಹಚ್ಚದೇವಾಗ ತನಕ.
ತಾಯಿ ನೀನು ಇಲ್ಲದ ಮೇಲೆ ನಾವು ಯಾಕ ಇರುದು ಎಂದು ಮಗಲಾಗಿದ್ದಿರ್ತಕ್ಕಂಥ ಬಾವ್ಯಾಗ ಜಿಗದು ಪ್ರಾಣ ಬಿಟ್ರು ಮಕ್ಕಳು. ಕುಡಿಯೋದು ಬಿಡ್ರಿ ಬೆಂಕಿ ಹತ್ತದ ಬಾಳ್ಯಾಕ ನಂದಣ್ಣ ಮಾರ ಹೇಳನು ಜನಕ. ಕುಡಿಯೋದು ಬಿಡ್ರಿ ಬೆಂಕಿ ಹತ್ತದ ಬಾಳ್ಯಾಕ ನಂದಣ್ಣ ಮಾರ ಹೇಳನು ಜನಕ.
ಹಾಡಿ ಹೇಳುವೆ ದೈವಕ್ಕ ಹೆಣ್ಣಾಗಿ ಹುಟ್ಟಬಾರ್ದು ಮರತೇಕ. ಹಾಡಿ ಹೇಳುವೆ ದೈವಕ್ಕ ಹೆಣ್ಣಾಗಿ ಹುಟ್ಟಬಾರ್ದು ಮರತೇಕ. ಗಂಟು ಬಿದ್ದ ಬಾಳ್ಯಾಕ ಮಕ್ಕಳಿಗೊಯ್ದು ಹ್ಯಾಂಗ ಹಚ್ಚದೇವಾಗ ತನಕ. ಕುಡುಕ ಗಂಡ ಗಂಟು ಬಿದ್ದ ಬಾಳ್ಯಾಕ ಹೆಣ್ಮಕ್ಳಿಗೊಯ್ದು ಹ್ಯಾಂಗ ಹಚ್ಚದೇವಾಗ ತನಕ. ಈ ಮೇಳಿನ ನಂಬರ ಹೀಗಿರುತ್ತದೆ: double nine double zero five seven two triple five.
ಹ ಹ
ಇನ್ನೊಂದು ನಂಬರ್ ಹೀಗಿರುತ್ತದೆ: double nine eight zero seven three nine one three one.
ಹೆಂಗ್ರಿಪ್ಪ? ಹೌದ್ ಹ.